ಸಮಸ್ತ ಕರ್ನಾಟಕದ ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವಿದ್ಯಾರ್ಥಿಗಳ ಇವತ್ತಿನ ಒಂದು ಸ್ಪರ್ಧಾ ಲೋಕದಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ನಾವು ನವೋದಯ ಎಕ್ಸಾಮ್ ಅನ್ನ ಯಾಕೆ ಪ್ರಿಪೇರ್ ಮಾಡ್ಬೇಕು, ನವೋದಯ ಎಕ್ಸಾಮ್ ಅನ್ನ ಯಾಕೆ ಅಟೆಂಡ್ ಮಾಡ್ಬೇಕು, ನವೋದಯ ಎಕ್ಸಾಮ್ ಅನ್ನ ನಾವು ಯಾಕೆ ಪಾಸ್ ಆಗ್ಬೇಕು ಅಂತ ಅಂದ್ರೆ, ಇಲ್ಲಿ ನೋಡ್ರಿ, ನವೋದಯ ಎಕ್ಸಾಮ್ ಅಲ್ಲಿ ಬರೆದು ಪಾಸ್ ಆಗಿ ಆ ನವೋದಯ ಸ್ಕೂಲಲ್ಲಿ ಕಲ್ತಿರ್ತಕ್ಕಂತಹ ಎಷ್ಟೋ ವಿದ್ಯಾರ್ಥಿಗಳು ಏನಾಗಿದ್ದಾರೆ ಅಂತಂದ್ರೆ A1 class officer ಆಗಿದ್ದಾರೆ. ಅಂತಂದ್ರೆ IPS, IAS, ಆಮೇಲೆ PSI ಎಲ್ಲಾನು ಆಗಿದ್ದಾರೆ. ಹಾಗೆ ನಿಮ್ ಮಕ್ಳು ಯಾಕೆ ಆಗ್ಬಾರ್ದು ಅಥವಾ ನೀವು ವಿದ್ಯಾರ್ಥಿಗಳೇ ನೀವ್ ಯಾಕೆ ಆಗ್ಬಾರ್ದು ಆ ರೀತಿ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ. ಇಲ್ಲಿ ನೋಡ್ರಿ, ನವೋದಯ ಎಕ್ಸಾಮ್ ಅನ್ನ ನಾವು ಯಾಕೆ ಪ್ರಿಪೇರ್ ಮಾಡ್ಬೇಕು ಅಂತಂದ್ರೆ, ನವೋದಯ ಎಕ್ಸಾಮ್ ಅಲ್ಲಿ ನಮಗೆ ಎಷ್ಟೋ ಅಪಾರ್ಚುನಿಟೀಸ್ ಬರ್ತವೆ. ಎಷ್ಟೋ ನವೋದಯ ಸ್ಕೂಲಲ್ಲಿ ಕಲ್ತಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅಪಾರ್ಚುನಿಟಿಗಳು ಇರ್ತವೆ. ಆ ಅಪಾರ್ಚುನಿಟಿಗಳನ್ನ ನೀವು ಪಡೆದುಕೊಳ್ಬಹುದು. ಹಾಗಾಗಿ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ನಾವ್ ಏನ್ ಮಾಡೋಣಪ್ಪ ಅಂತಂದ್ರೆ, ನವೋದಯ ಎಕ್ಸಾಮ್ ಅಲ್ಲಿ ಬರ್ತಕ್ಕಂತಹ ಗದ್ಯ ಭಾಗವನ್ನ ನೋಡೋಣ. ಹಾಗೆ ಏನ್ ಮಾಡ್ರಿ ಅಂತಂದ್ರ, ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗೆ ನಿಮ್ ಫ್ರೆಂಡ್ಸಿಗೂ ಕೂಡ ಏನ್ ಮಾಡ್ರಿ ಅಂತಂದ್ರ ಶೇರ್ ಮಾಡ್ರಿ. ಈ ಒಂದು ನವೋದಯ ಉಚಿತ ಆನ್ಲೈನ್ ತರಬೇತಿಗೆ ಏನ್ ಮಾಡ್ರಿ ಅಂತಂದ್ರ ನೀವು ಕೂಡ ಜಾಯಿನ್ ಆಗ್ರಿ, ನಿಮ್ ಫ್ರೆಂಡ್ಸಿಗೂ ಕೂಡ ಜಾಯಿನ್ ಆಗೋದಕ್ಕೆ ಹೇಳಿ. ಆಮೇಲೆ ನೋಡ್ರಿ, ಇಲ್ಲಿ ನವೋದಯ ಒಂದು ಉಚಿತ ತರಬೇತಿಯಲ್ಲಿ ನಾವ್ ಏನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ, ನಮ್ಮ ಒಂದು ಇನ್ಸ್ಟಿಟ್ಯೂಟ್ ನಂಬರ್ ಆಗಿರ್ತಕ್ಕಂತಹ 9632241200ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು, ಇನ್ನೂ ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅವರಿಗೆ ಕೇವಲ ಒಂದು ವಾರಗಳು ಮಾತ್ರ ಏನಿದೆ ಅಂತಂದ್ರೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ರಿಜಿಸ್ಟ್ರೇಷನ್ ಮಾಡ್ಕೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ರೆಕಾರ್ಡೆಡ್ ಕ್ಲಾಸಸ್ಗಳು ಬರ್ತವೆ. ಇನ್ಮೇಲೆ ಏನಾಗಂಗಿಲ್ಲ, ಪ್ರೀ ಕ್ಲಾಸಸ್ಗಳು ಯೂಟ್ಯೂಬ್ ಅಲ್ಲಿ ಸಿಗಂಗಿಲ್ಲ. ನೀವ್ ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತೀರಾ ಅವ್ರಿಗೆ ಮಾತ್ರ ಪ್ರೀ ಕ್ಲಾಸಸ್ ಏನಾಗ್ತಾವ ಅಂತಂದ್ರೆ ಡೈರೆಕ್ಟ್ ನಿಮ್ ವಾಟ್ಸಪ್ ಮೂಲಕ ಸಿಗ್ತವೆ. ನಿಮಗೆ ಯಾರಿಗಾದ್ರೂ ಇನ್ನು ಕ್ಲಾಸ್ಗಳು ಬರ್ತಿರ್ಲಿಲ್ಲ, ರಿಜಿಸ್ಟ್ರೇಷನ್ ಮಾಡ್ಕೊಂಡು ಇನ್ನು ಯಾರಿಗಾದ್ರೂ ಕ್ಲಾಸ್ ಬರ್ತಿರ್ಲಿಲ್ಲ ಅಂತಂದ್ರೆ ಏನ್ ಮಾಡ್ರಿ, ನಮ್ಮ ಒಂದು ಇನ್ಸ್ಟಿಟ್ಯೂಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಕ್ಲಾಸ್ಗಳನ್ನ ಪಡಿಬಹುದು. ಆಮೇಲೆ ಈಗ ರೆಕಾರ್ಡೆಡ್ ಕ್ಲಾಸಸ್ಗಳು ಸ್ಟಾರ್ಟ್ ಆಗಿದೆ. ಆಮೇಲೆ ಚಾಪ್ಟರ್ ವೈಸ್ ನಾವ್ ಏನ್ ಮಾಡ್ತಿದೀವಿ ಅಂತಂದ್ರೆ, ನಿಮಗೆ ಅರ್ಥ ಆಗೋ ರೀತಿಯಲ್ಲಿ, ನಿಮ್ಮ ಮಕ್ಕಳಿಗೆ ಅರ್ಥ ಆಗೋ ರೀತಿಯಲ್ಲಿ ನಾವೇನ್ ಮಾಡ್ತಾ ಇದ್ವಿ, ಸಂಪೂರ್ಣ ಒಂದು ನವೋದಯದ ಉಚಿತ ತರಬೇತಿಯನ್ನ ನೀಡ್ತಾ ಇದ್ದೀವಿ. ಹಾಗಾಗಿ ಏನ್ ಮಾಡ್ರಿ ಅಂತಂದ್ರ, ಈ ಒಂದು ನವೋದಯ ಉಚಿತ ತರಬೇತಿಯ ಸದುಪಯೋಗವನ್ನ ನೀವು ಪಡೆದುಕೊಳ್ರಿ. ಆಮೇಲೆ ನಿಮ್ ಫ್ರೆಂಡ್ಸ್ ಗಳಿಗೂ ಕೂಡ ಶೇರ್ ಮಾಡ್ರಿ. ಇಲ್ಲಿ ನೋಡ್ರಿ, ನವೋದಯ ಒಂದು ಎಕ್ಸಾಮ್ ಅನ್ನ ನೀವೇನಾದ್ರೂ ಇಲ್ಲಿ ಆನ್ಲೈನ್ ಅಲ್ಲಿ ಸಂಪೂರ್ಣವಾಗಿ ಪಡೆದುಕೊಂಡು ನವೋದಯ ಎಕ್ಸಾಮ್ ಅನ್ನ ಏನಾದ್ರೂ ಪಾಸ್ ಆದ್ರಿ ಅಂತಂದ್ರೆ ನಿಮ್ಮ ಜೀವನದ ಅತಿ ದೊಡ್ಡ ಮುಖ್ಯ ಅಂಗ ಅಂತೇಳಿ ಇದನ್ನ ಅನ್ಕೋಬಹುದು ನಾವು. ಯಾಕಂತಂದ್ರೆ ನವೋದಯ ಎಕ್ಸಾಮ್ ಅನ್ನ ನೀವು ಬರೆದು ಏನಾದ್ರೂ ಪಾಸ್ ಆಗಿ ನೀವು ಸೆಲೆಕ್ಷನ್ ಆಗಿ ನವೋದಯ ಸ್ಕೂಲಲ್ಲಿ ಕಲಿತಿದ್ರೆ ಅದರಂತಹ ದೊಡ್ಡ ಅಪಾರ್ಚುನಿಟಿ ನಿಮ್ಗೆ ಯಾವ್ದು ಸಿಗಲ್ಲ ಅಂತೇಳಿ ನನ್ನ ಭಾವನೆ. ಹಾಗಾಗಿ ಏನ್ ಮಾಡ್ರಿ ಅಂತಂದ್ರ ವಿದ್ಯಾರ್ಥಿಗಳೇ, ಇವತ್ತಿನ ಕ್ಲಾಸಲ್ಲಿ ನಾವ್ ಏನ್ ನೋಡ್ತಾ ಹೋಗೋಣ ಅಂತಂದ್ರ ಸಂಪೂರ್ಣವಾಗಿ ನಾವು ಪ್ಯಾಸೇಜ್ ಅನ್ನ ಯಾವ ರೀತಿ ಬಿಡಿಸ್ತೀವಿ ಅನ್ನೋದನ್ನ ನೋಡ್ತಾ ಹೋಗ್ರಿ. ಅದನ್ನ ನೀವು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ಕೋಬೇಕು, ಯಾವ ರೀತಿ ನೋಟ್ಸ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಅದನ್ನ ನೀವು ಕ್ಲಿಯರ್ ಆಗಿ ನೋಡ್ತಾ ಹೋಗ್ರಿ. ಆಮೇಲೆ ನಿನ್ನೆ ಕ್ಲಾಸಲ್ಲಿ ನಾನು ಏನ್ ಹೇಳಿದ್ದೆ ಅಂತಂದ್ರೆ ನವೋದಯ ಪ್ಯಾಸೇಜ್ ಅನ್ನ ಯಾವ ರೀತಿ ಬಿಡಿಸ್ಬೇಕು, ಅದರಲ್ಲಿ ಇರ್ತಕ್ಕಂತಹ ಕೆಲವೊಂದಿಷ್ಟು ರೂಲ್ಸ್ ಗಳು ಯಾವುವು ಅನ್ನೋದನ್ನ ನಿಮಗ ನಾನು ತಿಳಿಸ್ಕೊಟ್ಟಿದ್ದೆ. ನವೋದಯ ಪ್ಯಾಸೇಜ್ ಅಲ್ಲಿ ನಮಗ ಎಷ್ಟು ಪ್ರಶ್ನೆಗಳಿರ್ತವೆ ಅಂತಂದ್ರೆ ಒಟ್ಟು 20 ಪ್ರಶ್ನೆಗಳಿರ್ತವೆ. ಅದಕ್ಕೆ 25 ಅಂಕಗಳಿರ್ತವೆ. ಯಾಕಂತಂದ್ರೆ ಒಂದು ಪ್ರಶ್ನೆಗೆ 1.25 ಅನ್ನೋ ಮಾರ್ಕ್ಸ್ ಅನ್ನ ನಿಮಗೆ ಕೊಡ್ಲಾಗ್ತದ. ಹಾಗಾಗಿ ಏನಂತಂದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಪ್ರಶ್ನೆಗೆ ನೀವೇನಾದ್ರೂ ತಪ್ಪು ಮಾಡಿದ್ರಿ ಅಂತಂದ್ರೆ 1.25 ಮಾರ್ಕ್ಸ್ ಏನಾಗ್ತದೆ ನಿಮಗೆ ಕಡಿಮೆ ಆಗ್ತದೆ. ಹಾಗಾಗಿ ನೀವೇನ್ ಮಾಡ್ರಿ, ಜಾಸ್ತಿ ಕಾನ್ಸಂಟ್ರೇಷನ್ ಅನ್ನ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂತಂದ್ರೆ ಲಾಸ್ಟ್ ಪೊಸಿಷನ್ ವರ್ಗೂ ಕನ್ನಡ ಏನ್ ಈಸಿ ಇರತ್ತೆ ಬಿಡು ಅಂತ ಹೇಳಿ ಏನ್ ಮಾಡ್ತಾರೆ, ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ, ಲಾಸ್ಟಿಗೆ ಹೋಗಿ ನೋಡ್ಕೊಳಕ್ ಹೋಗ್ತಾರೆ. ಹಾಗ್ ಮಾಡ್ಬೇಡಿ. ಯಾಕಂತಂದ್ರೆ ಒಂದೊಂದ್ಸರಿ ಏನ್ ಮಾಡ್ಬೋದು, ಮ್ಯಾಥಮೆಟಿಕ್ಸ್ ಅಲ್ಲಿ ನೀವು ಈಸಿಯಾಗಿ ಮಾರ್ಕ್ಸ್ ಅನ್ನ ತೆಗಿಬಹುದು. ಆಮೇಲೆ IQ section ಅಲ್ಲಿ ಕೂಡ ನೀವು ಈಸಿಯಾಗಿ ಮಾರ್ಕ್ಸ್ ಅನ್ನ ತೆಗಿಬಹುದು. ಏನಾಗ್ತದ್ರಿ, ಕನ್ನಡದಲ್ಲಿ ಅಥವಾ English ಪ್ಯಾಸೇಜ್ ಆಗಿರ್ಲಿ, ಕನ್ನಡ ಪ್ಯಾಸೇಜ್ ಆಗಿರ್ಲಿ, ಏನ್ ಮಾಡ್ತಾರೆ ಅಂತಂದ್ರೆ ಶೀರ್ಷಿಕೆ ಮತ್ತೆ ಪದಗಳ ಅರ್ಥ ಇವುಗಳನ್ನೆಲ್ಲಾ ಕೇಳಿದಾಗ ನಿಮ್ಗೆ ಏನಾಗ್ತದ ಅಂತಂದ್ರ ಸ್ವಲ್ಪ ಡಿಫಿಕಲ್ಟ್ ಆಗೋ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಆ ಪ್ರಾಬ್ಲಮ್ ಅನ್ನ ಏನ್ ಮಾಡೋಣ ಅಂತಂದ್ರೆ ನಾವು ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಕೊನೆಗೆ ನಿಮ್ಗೆ ಏನಾಗ್ಬೇಕು ಅಂತಂದ್ರೆ ಈಸಿಯಾಗಿ ನಾವ್ ಯಾವ ರೀತಿ ಪ್ಯಾಸೇಜ್ ಅನ್ನ ಅಲ್ಲಿ ಹ್ಯಾಂಡಲ್ ಮಾಡ್ಬೇಕು, ಅದಕ್ಕೆ ಯಾವ ರೀತಿ ನಾವ್ ಆನ್ಸರ್ ಗಳನ್ನ ಹುಡುಕ್ಬೇಕು ಅನ್ನೋದನ್ನ ನಾ ಪ್ರತಿದಿನ ಕ್ಲಾಸಲ್ಲಿ ನಾನ್ ಹೇಳ್ತಾ ಹೋಗ್ತೀನಿ. ನೀವೇನ್ ಮಾಡ್ರಿ, ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ, ಪ್ರಿಪ್ರೇಷನ್ ಅನ್ನ ಮಾಡ್ಕೊಳ್ರಿ. ನೀವು ಪ್ರಿಪ್ರೇಷನ್ ಹೇಗಿರ್ಬೇಕು ಅಂತಂದ್ರೆ ನವೋದಯ ಎಕ್ಸಾಮ್ ಅಲ್ಲಿ ಯಾವುದೇ ರೀತಿ ಪ್ರಶ್ನೆ ಬಂದ್ರು, ಯಾವುದೇ ರೀತಿಯಾದಂತಹ ಪ್ರಶ್ನೆ ಬಂದ್ರು ನೀವ್ ಏನ್ ಮಾಡ್ಬೇಕು, ಅದನ್ನ ಬಿಡಿಸೇ ಬಿಡಿಸ್ಬೇಕು. ಹೌದಾ? ಇಲ್ಲಿ ಪ್ಯಾಸೇಜ್ ಯಾವ ರೀತಿ ಕೇಳಿರ್ತಾರೆ ಅಂತಂದ್ರೆ ಒಂದು ಸೈನ್ಸ್ ಬಗ್ಗೆ ಕೇಳಿರ್ತಾರೆ. ಒಂದ್ ಪ್ಯಾಸೇಜ್, ನಾಲ್ಕ್ ಪ್ಯಾಸೇಜ್ ಅಲ್ಲಿ, ಒಟ್ಟು ನಾಲ್ಕ್ ಪ್ಯಾಸೇಜ್ ಅಲ್ಲಿ ಒಂದ್ ಏನ್ ಮಾಡಿರ್ತಾರೆ ಅಂತಂದ್ರೆ ಸೈನ್ಸ್ ಅಂತಂದ್ರೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಗ್ಗೆ ಕೂಡ ಒಂದು ಪ್ಯಾಸೇಜ್ ಇರುತ್ತೆ. ಅದು ಅರ್ಥ ಆಗೋದು ಬಹಳಷ್ಟು ಸ್ವಲ್ಪ ವಿದ್ಯಾರ್ಥಿಗಳಿಗೆ ಕಠಿಣ ಅನ್ಸ್ಬಹುದು. ಆದ್ರೂ ಏನ್ ಮಾಡ್ರಿ ಅಂತಂದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ ನಾವು ನೀವು ಕೂಡಿ ಏನ್ ಮಾಡೋಣ, ಟ್ರೈ ಮಾಡ್ತಾ ಹೋಗೋಣ. ಆಮೇಲೆ ನೋಡ್ರಿ, ಇನ್ನೊಂದ್ ಏನ್ ಮಾಡಿರ್ತಾರ, ಒಂದು ಕತೆ ಬಗ್ಗೆ ಕೊಟ್ಟಿರ್ತಾರ, ಒಂದು ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಗ್ಗೆ ಕೊಟ್ಟಿರ್ತಾರ. ಇನ್ನು ಎರಡು ಪ್ಯಾಸೇಜ್ಗಳು ಯಾವ್ದೋ ಒಬ್ಬ ಇನ್ನೊಂದ್ ಪ್ಯಾಸೇಜ್ ಏನ್ ಮಾಡಿರ್ತಾರ ಅಂತಂದ್ರೆ ಯಾವ್ದೋ ಒಬ್ಬ ವ್ಯಕ್ತಿ ಬಗ್ಗೆ ಕೊಟ್ಟಿರ್ತಾರೆ. ಅದು ಅಥವಾ ಯಾವ್ದೋ ಏನಾಗಿರ್ಲಿ, ಒಬ್ಬ ಸೈಂಟಿಸ್ಟ್ ಆಗಿರ್ಲಿ ಅಥವಾ ಒಬ್ಬ ಸ್ವತಂತ್ರ ಹೋರಾಟಗಾರ ಆಗಿರ್ಲಿ ಅಥವಾ ಒಂದು ಯಾವ್ದಾದ್ರು ಒಂದು ಯಾವ್ದೋ ವ್ಯಕ್ತಿಯ ಸ್ಟೋರಿ ಆಗಿರ್ಲಿ, ಅದನ್ನ ಕೊಟ್ಟಿರ್ತಾರೆ. ನೆಕ್ಸ್ಟ್ ಇನ್ನೊಂದ್ ಪ್ಯಾಸೇಜ್ ಏನ್ ಮಾಡಿರ್ತಾರೆ ಅಂತಂದ್ರೆ ಓರಲಿ ಜನರಲ್ ಕೊಟ್ಟಿರ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳೇ, ಈ ನಾಲ್ಕು ಪ್ಯಾಸೇಜ್ ಗಳನ್ನ ನಾವು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನ ಈ ಕ್ಲಾಸ್ ಅಲ್ಲಿ ನಾವು ನೋಡ್ತಾ ಹೋಗೋಣ.
ನೋಡ್ರಿ, ಪ್ಯಾಸೇಜ್ ಏನ್ ಕೊಟ್ಟಿದಾರ ನೋಡ್ರಿ, ಗದ್ಯ ಭಾಗ 2. ಮೊನ್ನೆ ಕ್ಲಾಸಲ್ಲಿ ನಾನು ಹೇಳಿದ್ದೆ ಗದ್ಯ ಭಾಗ 1 ಅನ್ನ ಹೇಳಿದ್ದೆ. ಈ ಕ್ಲಾಸಲ್ಲಿ ನೋಡ್ರಿ ಗದ್ಯ ಭಾಗ 2. ಇಲ್ಲಿ ಏನ್ ಕೊಟ್ಟಿದ್ದಾರೆ ಅನ್ನೋದು ನಮ್ಗೆ ಇಂಪಾರ್ಟೆಂಟ್ ಆಗ್ಬೇಕು. ಆ ವ್ಯಕ್ತಿಯ ಆ ಗುಣ ಏನನ್ನ ಸೂಚಿಸ್ತದೆ ಅನ್ನೋದು ಕೂಡ ನಮ್ಗೆ ಏನಾಗಿರ್ಬೇಕು, ಇಂಪಾರ್ಟೆಂಟ್ ಆಗಿ ಗೊತ್ತಿರ್ಬೇಕು. ನಾವು ಪ್ಯಾಸೇಜ್ ಅನ್ನ ಯಾವ ರೀತಿ ಓದ್ಬೇಕು ನೋಡ್ರಿ, ಇಲ್ಲಿ ಫುಲ್ ಪಾಯಿಂಟ್ ಎಲ್ಲಿರತ್ತೆ ಅಲ್ಲಿಗೆ ನಾವು ನಿಲ್ಲಿಸಿ ಅದನ್ನ ಅರ್ಥ ಮಾಡ್ಕೋಬೇಕು. ಪ್ಯಾಸೇಜ್ ಅಲ್ಲಿ ಒಂದು ವಾಕ್ಯ ಮುಗಿದ ತಕ್ಷಣ ನಿಂತು ಅದು ಏನ್ ಕೊಟ್ಟಿದ್ದಾರೆ, ಕಾನ್ಸೆಪ್ಟ್ ಏನಿದೆ ಅನ್ನೋದನ್ನ ನಾವ್ ಏನ್ ಮಾಡ್ಕೋಬೇಕು, ಕ್ಲಿಯರ್ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ರಾಜು ಒಂದು ಗ್ರಾಮದಲ್ಲಿ ವಾಸಿಸುತ್ತಾನೆ. ರಾಜು ಏನ್ ಮಾಡ್ತಾನಂತಂದ್ರ ಒಂದು ಗ್ರಾಮದಲ್ಲಿ, ಒಂದು ಅವ ಸಿಟಿ ಒಳಗ್ ವಾಸಿಸುತ್ತಿಲ್ಲ, ಏನ್ ಮಾಡಕತ್ತಾನಂತಂದ್ರ ಒಂದು ಗ್ರಾಮದಲ್ಲಿ ವಾಸಿಸಕತ್ತಾನ. ಏನ್ ವಾಸಿಸುತ್ತಾನ್ರಿ, ಒಂದು ಗ್ರಾಮದಲ್ಲಿ ವಾಸಿಸುತ್ತಿದ್ದಾನೆ. ಅವನ ಅಜ್ಜ ಮತ್ತು ರೈತ, ಅವನ ಅಜ್ಜ ಒಬ್ಬ ಏನಂತಂದ್ರ ರೈತ. ಅವನ ಅಜ್ಜ ಏನ್ ಮಾಡ್ತಾನ, ಒಬ್ಬ farmer, he is a farmer. Okay, next ನೋಡ್ರಿ, ರಾಜುವಿನ ತಂದೆ ಕೂಡ ಒಬ್ಬ ಏನಂತಂದ್ರ ರೈತ. ರಾಜು ಒಬ್ಬ ಒಂದು ಗ್ರಾಮದಲ್ಲಿ ವಾಸಿಸ್ತಿದ್ದ. ಆ ಕಥೆಯನ್ನ ನೀವು ಯಾವ ರೀತಿ ನೆನ್ಪಿಟ್ಕೋಬೇಕು ನೋಡ್ರಿ, ಒಬ್ಬ ರಾಜು, ಒಬ್ಬ ರಾಜು ಅಂತಂದ್ರೆ ಅದು ನಾನೇ ಅಂತ ನೀವ್ ಅನ್ಕೋಬೇಕು, ಹೌದಾ? ಅದು ನಾನೇ ಅಂತ ನೀವು ಅನ್ಕೊಂಡಾಗ ಏನಾಗ್ತದ ಅಂತಂದ್ರ ಆ ಪ್ಯಾಸೇಜ್ ನಿಮಗ್ ನಾನೇ ಇದನ್ನ ಕ್ರಿಯೇಟ್ ಮಾಡ್ತಿದ್ದೀನೇನೋ ಅಂತ ನಿಮಗ್ ಅನಿಸ್ಬೇಕು, ಹೌದಾ? ಅವಾಗ ಏನಾಗ್ತದ ಅಂತಂದ್ರ ಆ ಒಂದು ಉತ್ತರಗಳು ಏನಾಗ್ತಾವ ಅಂತಂದ್ರ ಈಸಿಯಾಗಿ ನಿಮಗ ನೆನಪಿಗೆ ಬಂದ್ಬಿಡ್ತವೆ. ಹಾಗಾಗಿ ವಿದ್ಯಾರ್ಥಿಗಳ ಇಲ್ಲಿ ನೋಡ್ರಿ, ರಾಜು ಅಂತಂದ್ರ ಇವಾಗ ನಾನೇ ಅನ್ಕೊಂಡ್ಬಿಡ್ರಿ, ನಾನು ಒಂದು ಗ್ರಾಮದಲ್ಲಿ ವಾಸಿಸುತ್ತಿದ್ದೇನೆ. ನನ್ನ ಅಪ್ಪ ಅಂತಂದ್ರ ನನ್ನ ಅಪ್ಪ ಮತ್ತೆ ನನ್ನ ಅಜ್ಜ ಒಬ್ರು ಏನಂತಂದ್ರ ರೈತರು, ಅಂದ್ರಂದ್ರ ಹೊಲ್ದಾಗ ಕೆಲ್ಸ ಮಾಡೋರು. ನನ್ನ ಅಪ್ಪ ಮತ್ತೆ ನನ್ನ ರೈತ ಒಬ್ರು ಏನು ಹೊಲ್ದಾಗ ಕೆಲ್ಸ ಮಾಡೋರು. ನೆಕ್ಸ್ಟ್ ರೈತ, ಮಳೆಗಾಲದಲ್ಲಿ ರಾಜು ಗದ್ದೆಗೆ ಹೋಗುತ್ತಾನೆ. ನಾನೇನ್ ಮಾಡ್ತೀನಿ, ಮಳೆಗಾಲದಲ್ಲಿ ಗದ್ದೆಗೆ ಹೋಗ್ತೀನಿ. ನೋಡ್ರಿ, ಕಾನ್ಸೆಪ್ಟ್ ಅರ್ಥ ಮಾಡ್ಕೊಡ್ರಿ. ನಾನೇ ಪ್ಯಾಸೇಜ್ ಅಲ್ಲಿ ಇದೀನೇನೋ ಅನ್ನೋ ತರ ನೀವು ಫೀಲ್ ಮಾಡ್ಕೊಂಡು ಇದನ್ನ ಅರ್ಥ ಮಾಡ್ಕೋಬೇಕು. ನಾನು ಮಳೆಗಾಲದಲ್ಲಿ ಏನ್ ಮಾಡ್ತೇನೆ ಅಂತಂದ್ರ ಗದ್ದೆಗೆ ಹೋಗುತ್ತೇನೆ. ಅವನು ಮಾವಿನ ಮರಗಳ ಕೆಳಗಡೆ ಕುಳಿತುಕೊಳ್ಳುತ್ತಾನೆ. ಮಳೆಗಾಲದಲ್ಲಿ ಏನ್ ಮಾಡ್ತಾನಂತಂದ್ರ ಗದ್ದೆ ಕಡೆಗೆ ಹೋಗ್ತಾನ. ಗದ್ದೆ ಅಂತಂದ್ರ ಏನ್ರಿ, ಹೊಲದ ಕಡೆ, ಹೌದಾ? ಹೊಲದ ಕಡೆ ಹೋಗ್ತಾನ. ಅಲ್ಲಿ ಏನ್ ಮಾಡ್ತಾನಂತಂದ್ರ ರಾಜು ಮರದ ಕೆಳಗಡೆ ಕುಳಿತುಕೊಳ್ಳುತ್ತಾನೆ. ಕೆಲ ಬಾರಿ ಅವನು ಹಣ್ಣಾದ ಮಾವನ್ನು ಕೊಯ್ದು, ಕೊಯ್ದು ಅಂತಂದ್ರ ಏನು, ಕಿತ್ಕೊಂಡು, ಗಿಡದಿಂದ ಏನ್ ಮಾಡೋದು, ಕಿತ್ಕೊಂಡು ಕೊಯ್ದು ತಿನ್ನುತ್ತಾನೆ. ಕೆಲ ಬಾರಿ ಅವನ್ ಏನ್ ಮಾಡ್ತಾನಂತಂದ್ರ ಮಾವಿನ ಹಣ್ಣುಗಳನ್ನ ಕಿತ್ಕೊಂಡು ತಿಂತಾನೆ. ನೆಕ್ಸ್ಟ್, ತೋಟದಲ್ಲಿ ಜಾಮೂನು ಮರಗಳು ಕೂಡ ಇವೆ. ತೋಟದಲ್ಲಿ ಏನಂತಂದ್ರ ಜಾಮೂನು ಮರಗಳು, ನೀವ್ ಮಾಡ್ತೀರಲ್ಲ ಆ ಜಾಮೂನೆಲ್ಲ, ಆ ಕಡೆ ಸೈಡ್ ಎಲ್ಲ ಏನು ಕರೀತಾರ ಅಂದ್ರೆ ನೇರಳೆ ಹಣ್ಣು ಇರ್ತದಲ್ಲ, ಅದಕ್ಕೆ ಏನಂತ ಕರಿತೀವಿ ಅಂತಂದ್ರೆ ನಾವು ಜಾಮೂನು ಮರ ಅಂತ ಹೇಳಿ ಕರಿತೀವಿ. ಜಾಮೂನು ಮರಗಳು ಕೂಡ ಅವನ ಒಂದು ತೋಟದಲ್ಲಿ ಇತ್ತು. ಅಂತಂದ್ರೆ ನಮ್ ತೋಟದೊಳಗೆ ಏನೈತಿ ಇಮ್ಯಾಜಿನ್, ಓಕೆ, ಇಮ್ಯಾಜಿನ್ ಮಾಡ್ಕೋಬೇಕು. ನಾನೊಂದು ಗ್ರಾಮದಲ್ಲಿ ವಾಸಿಸ್ತಿದ್ದೀನಿ. ನನ್ನ ತಂದೆ ಮತ್ತು ಅಜ್ಜ ಕೂಡ ಒಬ್ರು ರೈತರು, ಇಬ್ರು ಕೂಡ ರೈತರು. ಅದ್ರಲ್ಲಿ ನಾನೇನ್ ಮಾಡ್ತೀನಿ ಅಂತಂದ್ರ ಮಳೆಗಾಲದಲ್ಲಿ ಗದ್ದೆಗಳಿಗೆ ಹೋಗ್ತೀನಿ. ನಮ್ಮ ಗದ್ದೆಯಲ್ಲಿ ಏನಿದೆ, ಮಾವಿನ ಮರ ಇದೆ. ಆಮೇಲೆ ನಮ್ಮ ತೋಟದಲ್ಲಿ ಮತ್ತೆ ಏನಿದೆ ಅಂತಂದ್ರೆ ಜಾಮೂನ್ ಅಂದ್ರೆ ನೇರಳೆ ಮರಗಳು ಕೂಡ ಇವೆ. ಆಮೇಲೆ ರಾಜು ಶಾಲೆಯಿಂದ ಬಂದಾಗ ಅವನು ಜಾಮೂನು ಮರಗಳನ್ನು ನೋಡುವನು. ಏನ್ ಮಾಡ್ತಾನಂತಂದ್ರ ಅವನು ಶಾಲೆಯಿಂದ ಬಂದ ತಕ್ಷಣ ಸಾಯಂಕಾಲ ಏನ್ ಮಾಡ್ತಾನಂತಂದ್ರ ಜಾಮೂನು ಮರಗಳನ್ನ ನೋಡ್ತಿದ್ದ. ಆಮೇಲೆ ಅವನು ಹಣ್ಣಾದ ಜಾಮೂನುಗಳನ್ನು ಹೆಕ್ಕುತ್ತಾನೆ. ಹೆಕ್ಕುತ್ತಾನೆ ಪದದ ಅರ್ಥ ನಿಮಗ್ ಗೊತ್ತಿರ್ಬೇಕು. ಯಾಕಂತಂದ್ರ ಇಲ್ಲಿ ನಿಮಗ್ ಪದದಲ್ಲಿ ಅರ್ಥ ಕೇಳ್ಬೋದು. ಯಾಕಂತಂದ್ರ ಒಂದ್ಸರಿ ನವೋದಯ ಎಕ್ಸಾಮ್ ಅಲ್ಲಿ ಬಂದಿತ್ತು, ಮತ್ತೆ Moorarji ಎಕ್ಸಾಮ್ ಅಲ್ಲಿ ಕೂಡ ಬಂದಿತ್ತು. ಹೆಕ್ಕು ಪದದ ಅರ್ಥ ಏನು ಅಂತೇಳಿ ಕೇಳಿದ್ರು. ಹೆಕ್ಕು ಅಂತಂದ್ರ ಏನ್ರಿ? ಆರಿಸುವುದು ಅಥವಾ ಎತ್ತುವುದು. ಅಂತಂದ್ರ ಆರಿಸುವುದು ಅಥವಾ ಅಂತಂದ್ರ ಮ್ಯಾಲ ಎತ್ತಿವಲ್ಲ, ಆರಿಸುವುದು. ಅಥವಾ ಏನ್ ಮಾಡ್ತೀವಿ ಅಂತಂದ್ರ ಅದನ್ನ ತಕ್ಕೊಳ್ಳೋದು, ಅಂದ್ರ ಎತ್ತುಕೊಳ್ಳೋದು, ಅವನ್ನ ಅದಕ್ಕ ಹೆಕ್ಕು ಅಂತೇಳಿ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಅವನ ತಾಯಿ ಜಾಮೂನುಗಳನ್ನು ತೊಳೆಯುತ್ತಾಳೆ. ಅವನ್ ಏನ್ ಮಾಡ್ತಾನಂತಂದ್ರ ಹೆಕ್ಕೋ ನಂತರ ಆರ್ಸ್ಕೊಂಡ್ ತಗೊಂಡ್ ಬರ್ತಾನ. ಆರ್ಸ್ಕೊಂಡ್ ತಗೊಂಡ್ ಬಂದ ತಕ್ಷಣ ಅವನ ತಾಯಿ ಅವನನ್ನ ಏನ್ ಮಾಡ್ತಾಳಂತಂದ್ರ ತೊಳೆಯುತ್ತಾಳೆ ಮತ್ತು ರಾಜು ಅವುಗಳನ್ನು ತಿನ್ನುತ್ತಾನೆ. ನಾವ್ ಏನ್ ಮಾಡ್ತೀವಿ, ಜಾಮೂನು ಮರಗಳನ್ನ ಹೊಲಕ್ ಗದ್ದೆಗೆ ಹೋದಾಗ ಜಾಮೂನು ಮರಗಳನ್ನ ತಗೊಂಡ್ ಬರ್ತೀವಿ, ಆರ್ಸ್ಕೊಂಡ್ ಬರ್ತೀವಿ. ಅವುಗಳನ್ನ ನಮ್ ತಾಯಿ ಏನ್ ಮಾಡ್ತಾಳ, ತೊಳಿತಾಳ. ನಾವೇನ್ ಮಾಡ್ತೀವಿ, ಅವುಗಳನ್ನ ತಿಂತೀವಿ. ಇಷ್ಟ್ ನೆನಪಾಯ್ತಾ? ಇಷ್ಟ ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ ನೋಡ್ರಿ, ರಾಜು ಶಾಲೆಗೆ ಹೋಗಲಿಕ್ಕೆ ಇಲ್ಲದೇ ಇದ್ದಾಗ ಅಂತಂದ್ರೆ ರಾಜುನ ಶಾಲೆಗೆ ರಜೆ ಇದ್ದಾಗ ಏನ್ ಮಾಡ್ತಿದ್ದ ಅಂತಂದ್ರ ಅವನು ತಮ್ಮ ತಂದೆಯ ಜೊತೆಗೆ ಎಲ್ಲಿಗೆ ಹೋಗ್ತಿದ್ದ? ಗದ್ದೆಗೆ ಹೋಗುತ್ತಿದ್ದ. ಎಲ್ಲಿಗೆ ಹೋಗ್ತಿದ್ದ? ಗದ್ದೆಗೆ ಹೋಗುತ್ತಿದ್ದ. ದನಗಳನ್ನು ಗದ್ದೆಯಲ್ಲಿ ಮೇಯುವುದಕ್ಕೆ ಅವನು ಕೊಂಡೊಯ್ಯುತ್ತಿದ್ದ. ದನಗಳನ್ನ ಏನ್ ಮಾಡ್ತಿದ್ದ? ಅವ್ರ ಮನೆಯಲ್ಲಿ ದನಗಳಿದ್ದು ಅವುಗಳನ್ನ ಏನ್ ಮಾಡ್ತಿದ್ದ ಅಂತಂದ್ರ ಗದ್ದೆಯಲ್ಲಿ ಮೇಯುವುದಕ್ಕೆ ಅವುಗಳನ್ನ ಏನ್ ಮಾಡ್ತಿದ್ದ? ಗದ್ದೆಗೆ ಶಾಲೆ ರಜೆ ಇದ್ದಾಗ ಕರ್ಕೊಂಡು ಹೋಗ್ತಿದ್ದ. ನೆಕ್ಸ್ಟ್, ಅವನ ನಾಯಿ ಜಾಕಿಯು ಕೂಡ ಅವನ ಜೊತೆಗೆ ಹೋಗುತ್ತಿತ್ತು. ಅವನ ನಾಯಿ, ಅವನ ಒಂದು ಪ್ರೀತಿಯ ನಾಯಿ ಕೂಡ ಇತ್ತು. ಅವನ ನಾಯಿಯ ಹೆಸರೇನು? ಜಾಕಿ ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ನೋಡ್ರಿ, ನಮ್ಮ ಒಂದು ಮನೆಯಲ್ಲಿ ನಾಯಿ ಇದೆ, ಅದು ಜಾಕಿಯ ಕೂಡ ಅವನ ಜೊತೆಗೆ ಹೋಗುತ್ತಿತ್ತು. ಅಂತಂದ್ರೆ ನಮ್ ಜೊತೆಗೆ ಏನ್ ಮಾಡ್ತಿತ್ತು? ನಮ್ ನಾಯಿ ಕೂಡ ಬರ್ತಿತ್ತು. ನೆಕ್ಸ್ಟ್, ಜಾಕಿ ಜಾಕಿ ಹುಲ್ಲಿನ ಸುತ್ತ ಓಡಾಡುತ್ತಿತ್ತು. ಜಾಕಿ ಏನ್ ಮಾಡ್ತಿತ್ತು ಅಂತಂದ್ರ, ಜಾಕಿ ಅನ್ನೋದು ನಾಯಿ ಹೆಸರು. ಜಾಕಿ ಏನ್ ಮಾಡ್ತಿತ್ತು ಅಂತಂದ್ರ ಆ ಗದ್ದೆಯಲ್ಲಿ ಹುಲ್ಲು ಎಲ್ಲ ಇರ್ತಿತ್ತು, ಅಲ್ಲೇನ್ ಮಾಡ್ತಿತ್ತು ಅಂತಂದ್ರ ಅದು ಸುತ್ತಾಡ್ತಿತ್ತು. ಮತ್ತೆ ಏನ್ ಮಾಡ್ತಿತ್ತು ನೋಡ್ರಿ, ಅದು ಗಟ್ಟಿಯಾಗಿ ಬೊಗಳುತ್ತದೆ. ಏನ್ ಮಾಡ್ತಿತ್ತು ಮತ್ತ ಗಟ್ಟಿಯಾಗಿ ಏನ್ ಮಾಡ್ತಿತ್ತು, ನಾಯಿ ಬೊಗಳ್ತಿತ್ತು ಅಂತಂದ್ರ ಒದರ್ತಿತ್ತು. ಇನ್ ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಏನೈತ್ ನೋಡ್ರಿ ಇಲ್ಲಿ, ಸಾಯಂಕಾಲ ಅವರು ಮನೆಗೆ ಬರುತ್ತಿದ್ದರು. ಮತ್ತೇನ್ ಮಾಡ್ತಿದ್ರು, ರಜೆ ಇದ್ದಾಗ ಗದ್ದೆಗೆ ಹೋಗಿ ದನಗಳನ್ನ ಮೇಯಿಸ್ಕೊಂಡು ನಾಯಿಯನ್ನ ಕರ್ಕೊಂಡು ಹೋಗಿ ನಾಯಿಯನ್ನು ಕೂಡ ಸುತ್ತಾಡ್ಸ್ಕೊಂಡು ಏನ್ ಮಾಡ್ತಿದ್ರು ಅಂತಂದ್ರ ಮತ್ತೆ ಅವರು ಸಾಯಂಕಾಲ ಮನೆಗೆ ಬರ್ತಿದ್ರು. ಮನೆಗೆ ಬಂದಾಗ ಕುಟುಂಬವು ರುಚಿಕರವಾದ ಅನ್ನ, ಕುಟುಂಬವು ಅಂತಂದ್ರ ಅವರ ಕುಟುಂಬದಲ್ಲಿ ರುಚಿಕರವಾದ ಅನ್ನ, ಧಾನ್ಯ ಮತ್ತು ತರಕಾರಿಯ ಊಟವನ್ನು ಸಂತೋಷದಿಂದ ಏನ್ ಮಾಡ್ತಿದ್ರು ಅಂತಂದ್ರ ಸ್ವೀಕರಿಸುವುದಂತಂದ್ರೆ ಏನು, ಇಲ್ಲಿ ತಗೊಳ್ತಿದ್ರು ಅಂತಂದ್ರ ತಿಂತಿದ್ರು. ನೆಕ್ಸ್ಟ್, ಊಟದ ನಂತರ ಅವರು ಮಾವಿನ ಹಣ್ಣನ್ನು ತಿನ್ನುತ್ತಿದ್ದರು. ಊಟದ ನಂತರ ಅವ್ರು ಏನ್ ಮಾಡ್ತಿದ್ರು ಅಂತಂದ್ರ ಮಾವಿನ ಹಣ್ಣನ್ನ ತಿಂತಿದ್ರು. ಮತ್ತೆ ಏನ್ ಮಾಡ್ತಿದ್ರು, ಹಾಲನ್ನ ಕುಡಿತಿದ್ರು. ಊಟದ ನಂತರ ಸಾಯಂಕಾಲ ಊಟ ಆದ ತಕ್ಷಣ ಅಂತಂದ್ರ ರಾತ್ರಿ ಊಟ ಆದ ತಕ್ಷಣ ಏನ್ ಮಾಡ್ತಿದ್ರು, ಮಾವಿನ ಹಣ್ಣುಗಳನ್ನು ಮತ್ತೆ ಏನ್ ಮಾಡ್ತಿದ್ರು, ಹಾಲನ್ನು ಕುಡಿತಿದ್ರು. ನೆಕ್ಸ್ಟ್, ಕುಟುಂಬವು ಏನಾಗಿತ್ತು ಅಂತಂದ್ರ ಅವರ ಗ್ರಾಮದ ಜೀವನವನ್ನ ಪ್ರೀತಿಸುತ್ತಿತ್ತು. ಈಗ ಫಾರ್ ಎಕ್ಸಾಂಪಲ್ ಎಲ್ರೂ ಕೂಡ ಏನ್ ಮಾಡ್ತೀರಾ ಅಂತಂದ್ರೆ ಸಿಟಿ ಲೈಫ್ ಅಲ್ಲಿ ಬದುಕೋದಕ್ಕೆ ಯಾರು ಇಷ್ಟ ಪಡಂಗಿಲ್ಲ. ಏನ್ ಮಾಡ್ತೀರಾ ಅಂತಂದ್ರೆ ನೀವು ಹಳ್ಳಿ ಲೈಫ್ ಅನ್ನ ಬದುಕೋದಕ್ಕೆ ಇಷ್ಟಪಡ್ತೀರಾ. ಯಾಕಂತಂದ್ರೆ ಹಳ್ಳಿಯಲ್ಲಿ ನಮ್ಗೆ ಏನೇನ್ ಸಿಗತ್ತೆ, ಗದ್ದೆ ಮತ್ತೆ ಒಳ್ಳೆ ಒಂದು ಆಕ್ಸಿಜನ್ ಸಿಗುತ್ತೆ, ಹೌದಾ? ಹಾಗಾಗಿ ಏನ್ ಮಾಡ್ತಿದ್ರು ಅಂತಂದ್ರೆ ಒಂದು ಗ್ರಾಮದ ಜೀವನವನ್ನ ಅಂತಂದ್ರೆ ಹಳ್ಳಿಗಳಲ್ಲಿ ವಾಸಿಸುವ ಒಂದು ಜೀವನವನ್ನ ಏನ್ ಮಾಡ್ತಿದ್ರು, ಪ್ರೀತಿಸ್ತಿದ್ರು. ಅವರದು ಒಂದು ಸಂತೋಷದ ಕುಟುಂಬ, ಅವರದು ಏನಾಗಿತ್ತು ಒಂದು ತುಂಬು ಸಂತೋಷದ ಕುಟುಂಬ ಆಗಿತ್ತು. ನೆಕ್ಸ್ಟ್ ನೋಡ್ರಿ ಇಲ್ಲಿ ಈ ಪ್ಯಾಸೇಜ್ ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಲೈಕ್ ಬಟನ್ ಅನ್ನ ಒತ್ತಾ ಇರಿ. ಲೈಕ್ ಬಟನ್ ಒತ್ತದ್ರ ಜೊತೆಗೆ ಏನ್ ಮಾಡ್ರಿ ಅಂತಂದ್ರೆ ನಿಮ್ ಫ್ರೆಂಡ್ಸಿಗೂ ಕೂಡ ಇದನ್ನ ಶೇರ್ ಮಾಡ್ರಿ. ಈ ಒಂದು ಉಚಿತ ನವೋದಯ ಕೋಚಿಂಗ್ ನ ಸದುಪಯೋಗವನ್ನ ನೀವು ಪಡೆದುಕೊಡ್ರಿ, ಮತ್ತೆ ನಿಮ್ ಫ್ರೆಂಡ್ಸಿಗೂ ಕೂಡ ಕಳಿಸಿ. ಎಷ್ಟೋ ವಿದ್ಯಾರ್ಥಿಗಳಿಗೆ ಇನ್ನೂ ಅಪ್ಲಿಕೇಶನ್ ಹಾಕೋದ್ ಗೊತ್ತಿರಕ್ಕಿಲ್ಲ. ಇದೇ ತಿಂಗಳು ಮತ್ತೇನ್ ಮಾಡಿದಾರೆ ಅಂತಂದ್ರೆ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಅಪ್ಲಿಕೇಶನ್ ಅನ್ನ ಹಾಕ್ರಿ. ಹಾಕಿ ಏನ್ ಮಾಡ್ರಿ ಅಂತಂದ್ರ ಪ್ರಿಪ್ರೇಷನ್ ಅನ್ನ ಕಳಿಸ್ರಿ. ಇನ್ನೂ ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅವರು ನಮ್ಮ ಇನ್ಸ್ಟಿಟ್ಯೂಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಏನ್ ಮಾಡ್ರಿ, ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಡ್ರಿ. ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೆ ಆದಲ್ಲಿ ನಿಮ್ಗೆ ಏನ್ ಮಾಡ್ತಾವ ಅಂತಂದ್ರ ಡೈಲಿ ಫ್ರೀ ಆಗಿರ್ತಕ್ಕಂತಹ ಕ್ಲಾಸಸ್ಗಳು, ರೆಕಾರ್ಡೆಡ್ ಕ್ಲಾಸಸ್ಗಳು ನಿಮಗೆ ಸಿಗ್ತವೆ ಅಂತ ಹೇಳ್ತಾ ನೆಕ್ಸ್ಟ್ ನೋಡ್ರಿ ಕ್ವಶನ್ ಗಳನ್ನ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ನೋಡ್ರಿ, ಮಳೆಗಾಲದಲ್ಲಿ ರಾಜು ಏನು ಮಾಡುತ್ತಿದ್ದನು? ಮಳೆಗಾಲದಲ್ಲಿ ರಾಜು ಏನ್ ಮಾಡ್ತಿದ್ದ? ನಾವು ಮಳೆಗಾಲದಲ್ಲಿ ಏನ್ ಮಾಡ್ತಿದ್ವಿ? ಪ್ಯಾಸೇಜ್ ಅಲ್ಲಿ ಏನ್ ಮಾಡ್ತಿದ್ವಿ ನೋಡ್ರಿ. ಆಪ್ಷನ್ 1, ಅವನು ಗೆಳೆಯರ ಜೊತೆಗೆ ಆಡುತ್ತಿದ್ದನು, ಅವನು ಮಾವಿನ ಹಣ್ಣನ್ನು ತಿನ್ನುತ್ತಿದ್ದನು, ಅವನು ಗದ್ದೆಗಳಿಗೆ ಹೋಗುತ್ತಿದ್ದನು, ಅವನು ಜಾಕಿಯೊಂದಿಗೆ ಆಡುತ್ತಿದ್ದನು ಅಂತೇಳಿ ಕ್ವಶನ್ ಆಪ್ಷನ್ ಕೊಟ್ಟಿದ್ದಾರೆ. ಹಾಗಾದ್ರೆ ವಿದ್ಯಾರ್ಥಿಗಳು ಏನ್ ಆಗ್ತದ ಅಂತೇಳಿ ಇಲ್ಲಿ ನಾವು ಅಂಡರ್ಲೈನ್ ಮಾಡಿದ್ವಿ ನೋಡ್ರಿ. ಅವನು ಮಳೆಗಾಲದಲ್ಲಿ ಏನ್ ಮಾಡ್ತಿದ್ದ?
ನೋಡ್ರಿ, ಮಳೆಗಾಲದಲ್ಲಿ ರಾಜು ಗದ್ದೆಗೆ ಹೋಗುತ್ತಾನೆ. ಇಲ್ಲಿ ಡೈರೆಕ್ಟ್ ಆಗಿರ್ತಕ್ಕಂತಹ ಆನ್ಸರ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ ಏನಾಗ್ತದೆ, ಇಲ್ಲಿ ಮಳೆಗಾಲದಲ್ಲಿ ಅವನು ಗದ್ದೆಗಳಿಗೆ ಹೋಗುತ್ತಿದ್ದನು. ಆಪ್ಷನ್ 3 ಅನ್ನೋದು ಏನಾಗ್ತದ ಅಂತಂದ್ರೆ ಇಲ್ಲಿ ಸರಿಯಾದಂತಹ ಉತ್ತರ ಆಗಿರ್ತದ. ಹಾಗಾದ್ರೆ ವಿದ್ಯಾರ್ಥಿಗಳೇ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆಗೆ ಏನ್ ಮಾಡ್ರಿ ಅಂತಂದ್ರ ನೋಡ್ರಿ, ರಾಜು ಎಲ್ಲಿ ವಾಸಿಸುತ್ತಿದ್ದನು? ಈ ಪ್ರಶ್ನೆಗೆ ನೀವೇ ಏನ್ ಮಾಡ್ರಿ ಅಂತಂದ್ರ ಕಮೆಂಟ್ ಬಾಕ್ಸ್ ಅಲ್ಲಿ ಆನ್ಸರ್ ಅನ್ನ ತಿಳಿಸ್ರಿ. ಕಮೆಂಟ್ ಬಾಕ್ಸ್ ಅಲ್ಲಿ ಏನ್ ಮಾಡ್ರಿ, ಆನ್ಸರ್ ಅನ್ನ ತಿಳಿಸ್ರಿ. ರಾಜು ಎಲ್ಲಿ ಜೀವಿಸುತ್ತಿದ್ದನು? ಒಂದು ನಗರದಲ್ಲಿ, ಒಂದು ಪೇಟೆಯಲ್ಲಿ, ಒಂದು ಗ್ರಾಮದಲ್ಲಿ, ಚೆನ್ನೈನಲ್ಲಿ ಅಂತ ಹೇಳಿ ಆಪ್ಷನ್ ಕೊಟ್ಟಿದ್ದಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ ಈ ಕ್ವಶನ್ಗೆ ಏನ್ ಮಾಡ್ರಿ ಅಂತಂದ್ರ ನೀವೇ ಉತ್ತರವನ್ನ ತಿಳಿಸ್ರಿ. ಯಾಕಂತಂದ್ರ ನಿಮಗ್ ಅರ್ಥ ಆಗಿದೆ ಅಥವಾ ಇಲ್ಲ ಅನ್ನೋದು ನನ್ಗೂ ಗೊತ್ತಾಗ್ಬೇಕು, ಹೌದಾ? ಕಮೆಂಟ್ ಬಾಕ್ಸ್ ಅಲ್ಲಿ ಏನ್ ಮಾಡ್ರಿ ಅಂತಂದ್ರ ಇದಕ್ಕೆ ಆನ್ಸರ್ ಅನ್ನ ತಿಳಿಸ್ರಿ. ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ. ರಾಜುವಿನ ಅಜ್ಜ ಮತ್ತು ತಂದೆ ಯಾವ ಕೆಲಸವನ್ನು ಮಾಡುತ್ತಿದ್ದರು? ರಾಜುವಿನ ಅಜ್ಜ ಮತ್ತು ತಂದೆ ಯಾವ ಕೆಲಸವನ್ನ ಮಾಡುತ್ತಿದ್ದರು ಅಂತ ಹೇಳಿ ಕ್ವಶನ್ ಅದ. ಹಾಗಾಗಿ ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ಅವರು ರೈತರು, ಅವರು ರೊಟ್ಟಿ ಮಾಡುವವರು, ಅವರು ಚಾಲಕರು, ಅವರು ಕಾರ್ಮಿಕರು. ಈ ಪ್ಯಾಸೇಜ್ ಅಲ್ಲಿ ರಾಜುವಿನ ತಂದೆ ಮತ್ತು ಅಜ್ಜ ಏನ್ ಮಾಡ್ತಿದ್ರು ಅಂತಂದ್ರ ಅವರು ಫಾರ್ಮರ್ಸ್ ಅಂದ್ರೆ ರೈತರು. ಅವರು ಏನಾಗಿದ್ರು, ರೈತರು ಆಗಿದ್ರು. ಇದನ್ನ ನೋಟ್ಸ್ ಮಾಡ್ಕೋತಾ ಹೋಗ್ರಿ, ಪ್ಯಾಸೇಜ್ ಅನ್ನ ಪಾಸ್ ಮಾಡ್ಕೊಂಡು ಏನ್ ಮಾಡ್ರಿ ಅಂತಂದ್ರ ಬರಿತಾ ಹೋಗ್ರಿ. ಬರೆದ್ ಕೆಲವೊಂದಿಷ್ಟು ಪ್ಯಾಸೇಜ್ ಗಳನ್ನ ನಾನು ಕಳ್ಸಿರ್ತಕ್ಕಂತ ಕೆಲವೊಂದಿಷ್ಟು ಪ್ಯಾಸೇಜ್ ಗಳನ್ನ ಏನ್ ಮಾಡ್ರಿ ಅಂತಂದ್ರ ಬರೀರಿ. ಅವುಗಳಿಗೆ ಕ್ವಶನ್ ಬರ್ಕೊಂಡು ಆಪ್ಷನ್ ಬರ್ಕೊಂಡು ಟಿಕ್ ಹಾಕ್ತಾ ಹೋಗ್ರಿ. ಓಕೆ, ನೆಕ್ಸ್ಟ್ ನೋಡ್ರಿ, ಇಲ್ಲಿ ಏನ್ ಮಾಡ್ರಿ ಅಂತಂದ್ರ ನಿಮಗ್ ಇನ್ನೂ ಕೆಲವೊಂದಿಷ್ಟು ಪ್ಯಾಸೇಜ್ ಗಳನ್ನ ನಾವು ಪ್ರತಿದಿನ ಇಲ್ಲಿ ಹೇಳ್ತಿರ್ತೀವಿ ಕೂಡ. ಮತ್ತೆ ಯಾರಾದ್ರೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ಅವ್ರಿಗೆ ಏನ್ ಮಾಡ್ತೀವಿ ಅಂತಂದ್ರೆ ನಾವು PDF ಕೂಡ ಕೊಟ್ಟಿರ್ತೀವಿ. ಪ್ಯಾಸೇಜ್ ನ ಒಂದು PDF ಕೂಡ ಕೊಡ್ತೀವಿ. ಆ PDF ready ಆದ ತಕ್ಷಣ ನಿಮಗ ಅದನ್ನ ನಾವು ಕೊಡ್ತೀವಿ. ಆ ಒಂದು PDF ನ ನಿಮಗ್ ಬಂದು ತಲುಪ್ಬೇಕು ಅಂತಂದ್ರೆ ನೀವೇನ್ ಮಾಡಿರ್ಬೇಕು, ರಿಜಿಸ್ಟ್ರೇಷನ್ ಮಾಡಿರ್ಬೇಕು. ಆಮೇಲೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತಂದ್ರೆ ಆಧಾರ್ ಕಾರ್ಡ್ ಮತ್ತು ನಿಮ್ಮ ಒಂದು ನವೋದಯ ಅಪ್ಲಿಕೇಶನ್ ಹಾಕಿರ್ತಕ್ಕಂತಹ ಅಪ್ಲಿಕೇಶನ್ ನಂಬರ್ ಅನ್ನು ಕೂಡ ನಮ್ಗೆ ಏನ್ ಮಾಡ್ಬೇಕು, ಕಳ್ಸಿರ್ಬೇಕು. ಅಂತಹ ವಿದ್ಯಾರ್ಥಿಗಳಿಗೆ ನಾವ್ ಏನ್ ಮಾಡ್ತೀವಿ ಅಂತಂದ್ರ ನಾವೇನ್ ಇಲ್ಲಿ ಕ್ಲಾಸ್ ಮಾಡ್ತಿದೀವಲ್ಲ ಅದನ್ನ PDF ನಿಮ್ಗೆ ಕಳ್ಸಿರ್ತೀವಿ. ಅದನ್ನ ಜೆರಾಕ್ಸ್ ತಕೊಂಡು ನೀವು ನೋಟ್ಸ್ ಮಾಡ್ಕೊಂಡು ಇಟ್ಕೋಬಹುದು. ಅದನ್ನ ಮತ್ತೆ ಮತ್ತೆ ನೀವು ಏನ್ ಮಾಡ್ಕೋಬಹುದು, ಪ್ರಿಪರೇಷನ್ ಅನ್ನ ಮಾಡ್ಕೋಬಹುದು, ರಿವಿಷನ್ ಅನ್ನ ಮಾಡ್ಕೋಬಹುದು ಅಂತ ಹೇಳ್ತಾ ಇವತ್ತು ನೆಕ್ಸ್ಟ್ ಕ್ವಶನ್ ನೋಡ್ರಿ. ನೆಕ್ಸ್ಟ್ ಕ್ವಶನ್ ಏನಿದೆ ನೋಡ್ರಿ, ಶಾಲೆಯ ನಂತರ ರಾಜು ಏನು ಮಾಡುತ್ತಿದ್ದನು? ಶಾಲೆಯ ನಂತರ ಅಂತಂದ್ರ ಅವನು ಶಾಲೆಗೆ ಹೋಗಿ ಬಂದ ನಂತರ ಏನ್ ಮಾಡ್ತಿದ್ದ ಅಂತಂದ್ರ ಇಲ್ಲಿ ನೋಡ್ರಿ, ಅವನು ತನ್ನ ಕೋಣೆಯಲ್ಲಿ ಕುಳಿತುಕೊಳ್ಳುತ್ತಿದ್ದನು, ಅವನು ಜಾಮೂನು ಮರಗಳತ್ತ ಓಡುತ್ತಿದ್ದನು, ಅವನು ಮಾವಿನ ಮರಗಳ ಕೆಳಗೆ ಕುಳಿತಿದ್ದನು, ಅವನು ದನಗಳನ್ನು ಗದ್ದೆಗಳಿಗೆ ಒಯ್ಯುತ್ತಿದ್ದನು. ಶಾಲೆಯ ನಂತರ ಅಂತಂದ್ರೆ ಶಾಲೆ ಇಲ್ದಾಗ ಅಥವಾ ಏನ್ ಮಾಡ್ತಿದ್ದ ಅಂತಂದ್ರ ಅವನು ದನಗಳನ್ನು ಗದ್ದೆಗೆ ಒಯ್ಯುತ್ತಿದ್ದನು. ಅವನೇನ್ ಮಾಡ್ತಿದ್ದ? ತನ್ನ ತಂದೆ ಮತ್ತು ಅಜ್ಜನ ಜೊತೆಗೆ ಏನ್ ಮಾಡ್ತಿದ್ದ? ದನಗಳನ್ನ ಗದ್ದೆಗೆ ಒಯ್ತಿದ್ದ, ಜಾಕಿನೂ ಕೂಡ ಕರ್ಕೊಂಡು ಹೋಗ್ತಿದ್ದ. ಹೌದಾ? ನೆಕ್ಸ್ಟ್ ನೋಡ್ರಿ, ಊಟದ ನಂತರ ರಾಜು ಮತ್ತು ಅವನ ಕುಟುಂಬದವರು ಏನನ್ನು ತೆಗೆದುಕೊಳ್ಳುತ್ತಿದ್ದರು? ಊಟ ಆದ ನಂತರ ಅವನ್ ಏನ್ ತಗೋತಿದ್ದ ಅಂತಂದ್ರ ಹಾಲು ಮತ್ತು ಮಾವಿನ ಹಣ್ಣು. ರೈಟ್ ಆನ್ಸರ್ ಯಾವ್ದು? ಆಪ್ಷನ್ 1, ಹಾಲು ಮತ್ತು ಮಾವಿನ ಹಣ್ಣುಗಳನ್ನ ಏನ್ ಮಾಡ್ತಿದ್ರು ಅಂತಂದ್ರ ಅವರು ಊಟದ ನಂತರ ಸೇವನೆ ಮಾಡ್ತಿದ್ರು. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಏನ್ ಮಾಡ್ತಿದ್ದೀನಿ ಅಂತಂದ್ರೆ ಒಂದು ಸಂಪೂರ್ಣವಾದ ಪ್ಯಾಸೇಜ್ ಅನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಯಾವ್ದಾದ್ರು ಕ್ವಶನ್ಸ್ಗಳು ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಿರ್ಲಿಲ್ಲ ಅಂತಂದ್ರೂ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಹಾಕ್ಬೋದು. ಆಮೇಲೆ ಒಂದು ಪ್ರಶ್ನೆಗೆ ನಾನು ಕ್ವಶನ್ ಅನ್ನ ಕೇಳಿದೀನಿ, ಆ ಪ್ರಶ್ನೆಗೆ ನೀವೇನ್ ಮಾಡ್ರಿ ಅಂತಂದ್ರ ಕಮೆಂಟ್ ಬಾಕ್ಸ್ ಅಲ್ಲಿ ಆನ್ಸರ್ ಅನ್ನ ನೀಡ್ರಿ. ಇಲ್ಲಿವರೆಗೂ ನಿಮ್ಗ ಪ್ಯಾಸೇಜ್ ಅರ್ಥ ಆಗಿದೆ ಅಂತ ಅನ್ಕೊಂಡಿದೀನಿ. ಮತ್ತೆ ನಾನು ಏನ್ ಮಾಡ್ತಾ ಇದ್ದೀನಿ ಅಂತಂದ್ರ ಮುಂದಿನ ಒಂದು ಪ್ಯಾಸೇಜ್ ನ ತಗೊಂಡು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಮತ್ತೆ ಏನಾದ್ರೂ ನಿಮ್ಗೆ ಡೌಟ್ಸ್ ಗಳಿದ್ರೆ ಅಥವಾ ಇನ್ನೂ ಯಾರಾದ್ರೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅಂತಂದ್ರೆ ನಮ್ಮ ಒಂದು ಇನ್ಸ್ಟಿಟ್ಯೂಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೋಬಹುದು. ಕೇವಲ ಇನ್ನೇನು 2 ವಾರಗಳು, ಕೇವಲ 2 ವಾರ ಇತ್ತು. ಇನ್ಮೇಲೆ ಏನಂತಂದ್ರ 1 ವಾರ ಮಾತ್ರ ನಿಮಗೆ ಅವಕಾಶ ಇದೆ. ಇನ್ನ ನೆಕ್ಸ್ಟ್ ಆಗಸ್ಟ್ 1ರಿಂದ ನಾವ್ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ರೆಕಾರ್ಡೆಡ್ ಕ್ಲಾಸಸ್ ಗಳನ್ನ ಯಾರ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದೀರಾ ಅವ್ರಿಗೆ ಅಷ್ಟ ಮಾತ್ರ ನಾವು ಉಚಿತ ಒಂದು ನವೋದಯ ಕ್ಲಾಸ್ ಅನ್ನ ಕೊಡ್ತಾ ಇದೀವಿ. ಹಾಗಾಗಿ ವಿದ್ಯಾರ್ಥಿಗಳು ಏನ್ ಮಾಡ್ರಿ ಅಂತಂದ್ರ ಇನ್ನು ಯಾರಾದ್ರೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಫ್ರೀ ಆಗಿ ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಡ್ರಿ, ಇದರ ಸದುಪಯೋಗನ ಪಡ್ಕೊಡ್ರಿ. ಎಷ್ಟೋ ವಿದ್ಯಾರ್ಥಿಗಳು ಈಗಾಗ್ಲೇ ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಂಡಿದ್ದಾರೆ. ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ನಾವ್ ಏನ್ ಮಾಡ್ತಿದೀವಿ, ಈಗಾಗ್ಲೇ ನೋಟ್ಸ್ ಗಳನ್ನ, ಪ್ರತಿಯೊಂದು ಚಾಪ್ಟರ್ನ ನೋಟ್ಸ್ ಗಳನ್ನ, ಇವತ್ತು ಈ ಚಾಪ್ಟರ್ ಹೇಳ್ತಾ ಇದೀವಿ ಅಂತಂದ್ರೆ ಆ ಚಾಪ್ಟರ್ ನೋಟ್ಸ್ ಅನ್ನ ನಾವು ಕಳ್ಸಿದೀವಿ. ಆ ಚಾಪ್ಟರ್ ನೋಟ್ಸ್ ಅನ್ನ ಕಳ್ಸಿದ್ದೆ ಅದಲ್ಲಿ ಅವ್ರ ಏನ್ ಮಾಡ್ತಾರೆ ಅಂತಂದ್ರೆ ನಮ್ ಜೆರಾಕ್ಸ್ ತಕೊಂಡು ನೋಟ್ಸ್ ಗಳನ್ನ ಮಾಡ್ಕೊಳ್ತಾ ಹೋಗ್ತಾ ಇದಾರೆ, ಪ್ರಾಕ್ಟೀಸ್ ಮಾಡ್ತಾ ಇದಾರೆ. ನೀವು ಕೂಡ ಅದನ್ನ ಪ್ರಾಕ್ಟೀಸ್ ಮಾಡ್ರಿ, ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಡ್ರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಪ್ಯಾಸೇಜ್ ಗಳನ್ನ ತಗೊಂಡು ನಿಮ್ ಮುಂದೆ ಬರ್ತೀನಿ.